ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಇದೇ ಜನವರಿ 13ರಿಂದ ಫೆಬ್ರವರಿ 26ರವರೆಗೆ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಮಹಾಕುಂಭಮೇಳಕ್ಕೆ ಕರ್ನಾಟಕದ ಯಾವ ಭಾಗಗಳಿಂದ ಬಸ್ ಸೌಲಭ್ಯವಿದೆ, ಟಿಕೆಟ್ ದರ, ಹೊರಡುವ ಸಮಯ, ಹೀಗೆ ಅನೇಕ ವಿಷಯಗಳ ಬಗ್ಗೆ ಒಂದಿಷ್ಟು ಮಾಹಿತಿ ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮೊದಲಿಗೆ ನೀವೇನಾದರೂ ರಾಜ್ಯ ರಾಜಧಾನಿ ಬೆಂಗಳೂರಿನಿಂದ ಪ್ರಯಾಗರಾಜ್ ಹೋಗಬಯಸಿದರೆ ಪ್ರತಿದಿನ ಬಸ್ಗಳ ಸೌಲಭ್ಯವಿದ್ದು, ಅದರಲ್ಲಿ ಮೊದಲನೆಯದಾಗಿ ಶ್ರೀ ಸಾವರಿಯ ಟ್ರಾವೆಲ್ಸ್ ಮತ್ತು ಟ್ರಾನ್ಸ್ಪೋರ್ಟ್ ವತಿಯಿಂದ ಪ್ರತಿದಿನ ಮಧ್ಯಾಹ್ನ 12:15ಕ್ಕೆ ಆನಂದರಾವ್ ಸರ್ಕಲ್ನಿಂದ ಹೊರಟು ಒಟ್ಟು 35 ಗಂಟೆ 15 ನಿಮಿಷಗಳ ಪ್ರಯಾಣದ ನಂತರ ರಾತ್ರಿ 11:30ಕ್ಕೆ ಪ್ರಯಾಗರಾಜ್ ತಲುಪುತ್ತದೆ. ಎರಡನೆಯದಾಗಿ ಇದೇ ಶ್ರೀ ಸಾವರಿಯ ಟ್ರಾವೆಲ್ಸ್ ಮತ್ತು ಟ್ರಾನ್ಸ್ಪೋರ್ಟ್ ವತಿಯಿಂದ ಪ್ರತಿದಿನ ಸಂಜೆ 6:15ಕ್ಕೆ ಆನಂದರಾವ್ ಸರ್ಕಲ್ನಿಂದ ಹೊರಟು ಒಟ್ಟು 35 ಗಂಟೆಗಳ ಪ್ರಯಾಣದ ನಂತರ ಬೆಳಿಗ್ಗೆ 5:30ಕ್ಕೆ ಪ್ರಯಾಗರಾಜ್ ತಲುಪುತ್ತದೆ. ಈ ಎರಡೂ ಬಸ್ಗಳ AC sleeper coach ticket ದರ 4800 ರೂಪಾಯಿಯಿಂದ ಪ್ರಾರಂಭವಾಗುತ್ತದೆ. ಮೂರನೆಯದಾಗಿ ಹಮ್ಸಫರ್ ಟ್ರಾವೆಲ್ಸ್ ವತಿಯಿಂದ ಪ್ರತಿದಿನ ಸಂಜೆ 5:15ಕ್ಕೆ ಮಡಿವಾಳ ಪೊಲೀಸ್ ಠಾಣೆ ಎದುರುಗಡೆ ಇರುವ ಜಾಮಿಯಾ ಮಸೀದಿ ಗೇಟ್ ಹತ್ತಿರದಿಂದ ಹೊರಟು ಒಟ್ಟು 37 ಗಂಟೆಗಳ ಪ್ರಯಾಣದ ನಂತರ ಬೆಳಿಗ್ಗೆ 6:15ಕ್ಕೆ ಪ್ರಯಾಗರಾಜ್ ತಲುಪುತ್ತದೆ. ಈ ಬಸ್ನಲ್ಲಿ ಚಾರ್ಜಿಂಗ್ ಪಾಯಿಂಟ್, ವೈಫೈ, GPS ಟ್ರ್ಯಾಕಿಂಗ್ನಂತಹ ಇನ್ನೂ ಹಲವಾರು ಸೌಲಭ್ಯಗಳು ಇರುವ ಕಾರಣ ಈ ಬಸ್ಸಿನ AC sleeper coach ticket ದರ 6050 ರೂಪಾಯಿಯಿಂದ ಪ್ರಾರಂಭವಾಗುತ್ತದೆ. ಇನ್ನು ನೀವೇನಾದರೂ ತುಮಕೂರು ಭಾಗದಿಂದ ಪ್ರಯಾಗರಾಜ್ ಹೋಗಬಯಸಿದರೆ ಪ್ರತಿದಿನ ಹಮ್ಸಫರ್ ಟ್ರಾವೆಲ್ಸ್ ವತಿಯಿಂದ ಸಂಜೆ 7:15ಕ್ಕೆ ತುಮಕೂರಿನ ಬತ್ವಾಡಿ ಬೈಪಾಸ್ನಿಂದ ಹೊರಡುವ ಈ ಬಸ್ಸು ಒಟ್ಟು 35 ಗಂಟೆಗಳ ಪ್ರಯಾಣದ ನಂತರ ಬೆಳಿಗ್ಗೆ 6:15ಕ್ಕೆ ಪ್ರಯಾಗರಾಜ್ ತಲುಪುತ್ತದೆ. ಈ ಬಸ್ಸಿನ AC sleeper coach ticket ದರ 6050 ರೂಪಾಯಿಗಳಿಂದ ಪ್ರಾರಂಭವಾಗುತ್ತದೆ. ಅದೇ ರೀತಿ ನೀವೇನಾದರೂ ಬಳ್ಳಾರಿ, ಕೊಪ್ಪಳ ಭಾಗದಿಂದ ಪ್ರಯಾಗರಾಜ್ ಹೋಗಬಯಸಿದರೆ ಪ್ರತಿದಿನ ಹೊಸಪೇಟೆಯಿಂದ ಮಾತ್ರ ಹಮ್ಸಫರ್ ಟ್ರಾವೆಲ್ಸ್ ವತಿಯಿಂದ ಬಸ್ ಸೌಲಭ್ಯವಿದ್ದು, ಈ ಬಸ್ಸು ಪ್ರತಿದಿನ ರಾತ್ರಿ 11:45ಕ್ಕೆ ಹೊಸಪೇಟೆಯ ಕೋರ್ಟ್ ಬಸ್ ನಿಲ್ದಾಣದ ಹತ್ತಿರ ಗಣೇಶ ಟ್ರಾವೆಲ್ಸ್ನಿಂದ ಹೊರಟು 31 ಗಂಟೆಗಳ ಪ್ರಯಾಣದ ನಂತರ ಬೆಳಿಗ್ಗೆ 6:15ಕ್ಕೆ ಪ್ರಯಾಗರಾಜ್ ತಲುಪುತ್ತದೆ.
ಈ ಬಸ್ಸಿನ AC sleeper coach ticket ದರ ಪ್ರತಿ ವ್ಯಕ್ತಿಗೆ 6050 ರೂಪಾಯಿಯಿಂದ ಪ್ರಾರಂಭವಾಗುತ್ತದೆ. ಹಾಗೆಯೇ ನೀವೇನಾದರೂ ಬೆಳಗಾವಿ ಭಾಗದಿಂದ ಪ್ರಯಾಗರಾಜ್ ಹೋಗಬಯಸಿದರೆ ಪ್ರತಿದಿನ ಹಮ್ಸಫರ್ ಟ್ರಾವೆಲ್ಸ್ ವತಿಯಿಂದ ಬಸ್ ಸೌಲಭ್ಯವಿದ್ದು, ಈ ಬಸ್ಸು ರಾತ್ರಿ 11 ಗಂಟೆಗೆ ಕಾಂಗ್ರೆಸ್ ರಸ್ತೆಯಲ್ಲಿರುವ ಎರಡನೇ ರೈಲ್ವೆ ಗೇಟ್ ಹತ್ತಿರದಿಂದ ಹೊರಟು 31 ಗಂಟೆಗಳ ಪ್ರಯಾಣದ ನಂತರ ಬೆಳಗ್ಗೆ 6 ಗಂಟೆಗೆ ಪ್ರಯಾಗರಾಜ್ ತಲುಪುತ್ತದೆ. ಈ ಬಸ್ಸಿನ AC sleeper coach ticket ದರ 5050 ರೂಪಾಯಿಯಿಂದ ಪ್ರಾರಂಭವಾಗುತ್ತದೆ. ಅದೇ ರೀತಿ ನೀವೇನಾದರೂ ವಿಜಯಪುರ ಭಾಗದಿಂದ ಪ್ರಯಾಗರಾಜ್ ಹೋಗಬಯಸಿದರೆ ಪ್ರತಿದಿನ ಹಮ್ಸಫರ್ ಟ್ರಾವೆಲ್ಸ್ ವತಿಯಿಂದ ಬಸ್ ಸೌಲಭ್ಯವಿದ್ದು, ಈ ಬಸ್ಸು ದತ್ರಿ ಮಸೀದಿ ಎದುರುಗಡೆ ಇರುವ ನ್ಯಾಷನಲ್ ಟ್ರಾವೆಲ್ಸ್ನಿಂದ ರಾತ್ರಿ 2:45ಕ್ಕೆ ಹೊರಟು 37 ಗಂಟೆಗಳ ಪ್ರಯಾಣದ ನಂತರ ಬೆಳಗ್ಗೆ 6:15ಕ್ಕೆ ಪ್ರಯಾಗರಾಜ್ ತಲುಪುತ್ತದೆ. ಈ ಬಸ್ಸಿನ AC sleeper coach ticket ದರ 6050 ರೂಪಾಯಿಯಿಂದ ಪ್ರಾರಂಭವಾಗುತ್ತದೆ. ಇದಿಷ್ಟು ಕರ್ನಾಟಕದ ಪ್ರಮುಖ ಭಾಗಗಳಿಂದ ಸನಾತನ ಧರ್ಮದ ಹಬ್ಬ ನಡೆಯುತ್ತಿರುವ ಪ್ರಯಾಗರಾಜ್ ತಲುಪಲು ಇರುವ ಖಾಸಗಿ ಬಸ್ಗಳ ಮಾಹಿತಿಯಾಗಿದೆ. ಇದಷ್ಟೇ ಅಲ್ಲದೆ ನಮ್ಮ ಹಿಂದಿನ ವಿಡಿಯೋದಲ್ಲಿ ಕರ್ನಾಟಕದ ಯಾವ ಯಾವ ಭಾಗಗಳಿಂದ ಪ್ರಯಾಗರಾಜ್ ತಲುಪಲು ಇರುವ ರೈಲು ವ್ಯವಸ್ಥೆಗಳ ಬಗ್ಗೆ ಮಾಹಿತಿ ತಿಳಿಸಿದ್ದು, ತಾವುಗಳು ಆ ವಿಡಿಯೋ ವೀಕ್ಷಿಸಬಹುದಾಗಿದೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.